ನಾಯಕ ನಟರು ಮಾತಾಡಬೇಕು. ಎಲ್ಟು ಮುತ್ತ ಈ ಟೈಟಲ್, ಈ ಟೈಟಲಿಂದ ಹಿಡಿದು ಆ ಪಾತ್ರದಲ್ಲಿ ಪಾತ್ರವಾಗಿ ಜೀವಿಸುವಂಥ ನಿಮ್ಮ ಪಾತ್ರ, ನೀವು ಹೆಂಗೆ ಅಭಿನಯಿಸಿದಿರಿ, ನಿಮಗೆ ಕೋಆಪ್ರೇಷನ್ ಹೆಂಗೆ ಸಿಕ್ತು?
ಹೇಗೆ ಅನುಭವಿಸಿದೆ ಅಂತ ಹೆಚ್ಚಾಗಿ ನಾನು ರೈಟಿಂಗಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದೆ. ಸೊ ಬೇಸಿಕಲಿ ನಾನು ರೈಟ್ರು, ಅದು ಒಂದು ಒಳಗಡೆ ಅವಾಗಿಂದ ಇತ್ತು, ಸಣ್ಣ ವಯಸ್ಸಿಂದ.
ಹಾಂ ಹಾಂ ಹ್ಞೂ
ನಮ್ಮೂರು ಒಂದು ಪುಟ್ಟ ಗ್ರಾಮದಿಂದ ಬರ್ತೀನಿ ನಾನು, ಕೆಂಪನಹುಂಡಿ ಅಂತ.
ಹ್ಞೂ
ಓದಿದ್ದೆಲ್ಲ ನರಸೀಪುರ ಮತ್ತು ಮೈಸೂರು ಮತ್ತು ಡೆಲ್ಲಿ.
ಹ್ಞೂ
ಇಷ್ಟು ಎಜುಕೇಷನ್ ಮುಗಿಸ್ಕೊಂಡು ನಾನು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಮುಂಚೆ ದಿವಸಗಳಿಂದಲೂ ಇತ್ತು. ಮನೇಲಿ ಸಪೋರ್ಟ್ ಇರಲಿಲ್ಲ.
ಹ್ಞೂ
ನೀನು ಫಸ್ಟು ಓದು, ನೀನು ಕಾಲ್ ಮೇಲೆ ನಿಂತ್ಕೋ, ಅದೆಲ್ಲ ಆಯಿತು.
ಹ್ಞೂ
ಆಮೇಲೆ ಇದು ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂದರೆ ಯಾರಿಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಈ ಮುತ್ತಿನ ಪಾತ್ರ ನನಗೆ ಸಿಕ್ಕಿರೋದು ಯಾವುದೇ ಪ್ರಶಸ್ತಿ ಕೊಟ್ಟರು ನನಗೆ ಕಮ್ಮಿ ಅಂತ ಅನಿಸುತ್ತೆ.
ಹ್ಞೂ ಅಬ್ಬ, ಹೌದು ಹೌದೌದು, ಅಂದರೆ ಹಾಂ,
ಅಲ್ಲ ಅಂದರೆ ನನಗಲ್ಲ, ನನಗಿದೆ ದೊಡ್ಡ ಅವಾರ್ಡ್ ಅಂತ ನನಗೆ ನಾನು ಅಂದ್ಕೊಂಡಿದ್ದೀನಿ.
ಓಕೆ ಓಕೆ ಓಕೆ, ಹಾಂ
ಏನಕ್ಕೆ ಅಂತ ಹೇಳಿದ್ರೆ ಅದಕ್ಕಷ್ಟು ಡೆಪ್ತ್ ಇದೆ, ಅದು ಒಂದಷ್ಟು ಕ್ರಾಫ್ಟಿಂಗ್ ಇದೆ. ಕತೆಗಳು ಸಿಗಲ್ಲ ಎಲ್ರಿಗೂ, ಬಟ್ ನನಗೆ ಸಿಕ್ಕಿದೆ, ನಾನು ಅದೃಷ್ಟವಂತ ಅಂತ ಹೇಳ್ಕೊತೀನಿ.
ಹ್ಞೂ ಹ್ಞೂ
ಅದನ್ನು ತಯಾರು ಮಾಡ್ಕೊಂಡಿದ್ದೀವಿ.
ಹ್ಞೂ
ಏನಾದರೂ ಕನ್ನಡ ಕನ್ನಡದಲ್ಲಿ ಒಂದು ಹೊಸ ಒಂದು ಕಥೆನ ತರಬೇಕು ಅನ್ನೋದು ಒಂದು ನನಗೂ ಡೈರೆಕ್ಟರ್ಗೂ ತುಂಬ ಇತ್ತು.
ಹಾಂ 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 ಹ್ಞೂ
ತುಂಬ ಡಿಸ್ಕಷನ್ ಮಾಡಿದ್ದೀವಿ. ಕ್ರಾಫ್ಟಿಂಗ್ ಇದೆ ಚೆನ್ನಾಗಿ, ಪ್ರೆಸೆಂಟೇಷನ್ ಚೆನ್ನಾಗಿದೆ, ಮತ್ತು ವಿಜುವಲ್ಸ್ ಇದೆ. ನನ್ನ ಪಾತ್ರಕ್ಕೆ ನಾನು ಆ್ಯಕ್ಟೇ ಮಾಡಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ನಾನು ಜೀವಿಸ್ಬಿಟ್ಟಿದ್ದೀನಿ.
ಹ್ಞೂ ಜೀವಿಸ್ಬಿಟ್ಟಿದ್ದೀರಿ, ಅದ್ಭುತ. ಹಾಂ
ಏನಕ್ಕೆ ನನಗೆ ನನಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಬರಲ್ಲ, ನನಗೆ ನಾನು ಬಿಹೇವ್ ಮಾಡ್ತೀನಿ ಅಷ್ಟೇ.
ಹ್ಞೂ ಹ್ಞೂ
ಇದು ನಿನ್ನ ಪಾತ್ರ ಅಂದರೆ ಅದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಂಡು ಆ ಡೆಪ್ತಾಗಿ ನಾನು ತಲೆಗೆ ತೊಗೊತೀನಿ ಕ್ಯಾರೆಕ್ಟರ್ನ.
ಹ್ಞೂ
ಆಮೇಲೆ ನಾನು ಅದು ಅದು ಹೇಗೆ ನಡ್ಸ್ಕೊಳ್ಳುತ್ತೆ ಅದು ಕ್ಯಾರೆಕ್ಟರು, ಸಿಚುವೇಶನನ್ನು, ಸ್ಕ್ರೀನ್ ಪ್ಲೇ ಹೇಗಿರುತ್ತೆ.
ಹ್ಞೂ ಟೀಸರು ಪೋಸ್ಟರು ಎಲ್ಲ ನೋಡಿದಾಗ ಒಂಥರ ಅಬ್ಬರ ಕಾಣಿಸುತ್ತೆ, ಒಂದೊಂದು ಮೂಮೆಂಟ್ ಅದೆಲ್ಲ ಹೆಂಗೆ ಅಂದರೆ ಹೆಂಗೆ ಅಭಿನಯ ಅಂದ್ರೆ ಅಭಿನಯಿಸ್ತಿದ್ರಿ ಅಂತ ಕೇಳಿದ್ರೆ ತಪ್ಪಾಗುತ್ತೆ ಅಂತ ಅನ್ಸುತ್ತೆ.
ನಾನು ಅಭಿನಯಿಸಿಲ್ಲ ನಿಜವಾಗ್ಲೂ, ನಾನು ಹೇಳ್ತೀನಿ, ಆ್ಯಕ್ಟ್ ಅಂತ ನಾನು ಮಾಡಿಲ್ಲ ಇದರಲ್ಲಿ.
ಹೇಗೆ ಓಕೆ, ಹೆಂಗೆ ಅದು ಅಂತ. Very nice, very nice.
so ನಾನು ಶೌರ್ಯ ಪ್ರತಾಪಲ್ಲಿ ಇಲ್ಲಿ ಕೂತಿದ್ದೀನಿ ಅಷ್ಟೇ, ಮುತ್ತ ಸಿನಿಮಾದಲ್ಲಿರ್ತಾನೆ.
ಹಾಂ, ಓಕೆ ಓಕೆ, ಹೆಂಗೆ ಸಪೋರ್ಟಿವ್ ಆಗಿದ್ರು ಟೀಮ್, ಹೆಂಗೆ ಸಪೋರ್ಟಿವ್ ಆಗಿದ್ರು?
ಯಾ, ನನಗೆ right from the day one producer sir Satya sir, director, my music director, ನಾವೆಲ್ಲ ಒಂದೇ ಟೀಮ್.
ಹ್ಞೂ ಹ್ಞೂ
ನಾವು ವಿಷನ್ ಎಲ್ಲರದ್ದು ಒಂದೇ ಇತ್ತು. ಅಲ್ಲಿ ಯಾವುದೇ ಥರ ಭಿನ್ನಾಭಿಪ್ರಾಯಗಳೇ ಇರಲಿಲ್ಲ, ವೆರಿ ಕ್ಲಿಯರ್.
ಹ್ಞೂ
ಅದಕ್ಕೆ ವೆಲ್ ಪ್ಲ್ಯಾಂಡಾಗಿ ನಾವು ಸ್ಕ್ರಿಪ್ಟ್ ಲಾಕ್ ಲಾಕ್ ಅಷ್ಟೇ. ಇಂಪ್ರೊವೈಸೇಷನ್ ನಾವು ಸ್ಪಾಟಲ್ಲಿ ಮಾಡ್ಕೊತಿದ್ವಿ, ಸ್ವಲ್ಪ ಯಾರೂ ತಲೆ ಹಾಕ್ತಿರ್ಲಿಲ್ಲ. So it is it was going really well.
ಹ್ಞೂ ಹ್ಞೂ
ಮತ್ತು ನಮಗೆ ನೇಚರ್ ಸಪೋರ್ಟ್ ಇತ್ತು ಚೆನ್ನಾಗಿ. ನಮ್ಮದು ಸಿನಿಮಾದಲ್ಲಿ ನೇಚರ್ ಇದೆ, ಎಲ್ಲ ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಒಂದು ಮಣ್ಣಿನ ಕತೆ ಅಂತ ನಾವು ಹೇಳ್ತೀವಲ್ಲ, ನಾವು ಮಾತಿಗೆ ಹೇಳ್ತಾ ಇಲ್ಲ, ಮಾತಿಗೆ ಮಣ್ಣಿನ ಕತೆ ಅಂತ ಹೇಳ್ಬಿಟ್ಟು ಬೇರೆ ಸಿನಿಮಾ ಮಾಡೋದು ಅದು ಮಾಡ್ತಾಯಿಲ್ಲ ನಾವು. ಮಣ್ಣಿನ ಕತೆ ಅಂದರೆ ಮಣ್ಣಿನ ಕತೆನೇ ಮಾಡಿದ್ವಿ.